ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ತಾಯಿ ಹೊಟ್ಟಿಯೊಳಗ ಮೂರು ಕೂಸಿದ್ದು ಅಂತ
ಹೌದು, ಒಂದಲ್ಲ ಎರಡಲ್ಲ ಮೂರು ಕೂಸುಗಳು.
ಗಾಬರಿ ಆದ್ರ ಅವರು.
ಹಾ ಹಾ ಹಾ.
ತಾಯಿ ಮೂರು ಕೂಸಿನ ನಾವಂತರ ನೋಡಿಲ್ಲ, ನಿನ್ನ ಹೊಟ್ಟಿಯೊಳಗ ಮೂರು ಕೂಸವ ಅಂದ್ರೆ ಹದಂದ್ರೆ ಹೆಂಗ? ಹದಿನೈದು ವರ್ಷ ಆಯ್ತು ಮಕ್ಕಳಾಗಿಲ್ಲ, ಮಕ್ಕಳ ಚಿಂತೆ ಬಾಳ ಕೆಟ್ಟ.
ಹೌದು, ಪಟ್ಟ ಕಳೆದು ಹೋದ್ರು ಮಕ್ಕಳಿದ್ದಿಲ್ಲ.
ಹತ್ತು ಎಕರೆ ಆಸ್ತಿ ಹೋಲಿ ಚಿಂತೆ ಆಗಲ್ಲ,
ಹೌದು,
ಹತ್ತು ಎಕರೆ ಆಸ್ತಿ ಹೋಗ್ಲಿಕ್ಕರೆ ಎಲ್ಲಾನು ದೇವ್ರನ್ನು ಮುಗುದವ, ಕಲ್ಲಾನ ದೇವ್ರನ್ನು ಮುಗುದವ, ಮುಳ್ಳಾನ ದೇವ್ರನ್ನು ಮುಗುದವ, ದವಾಖಾನಿನ ಮುಗುದವ, ಚೀಟಿ ಚಿಪ್ಪಟಿನ ಮುಗುದಾವ.
ಆಸ್ತಿ ಎಲ್ಲ ಮುಗ್ದವು,
ಮಕ್ಕಳು ನಮಗಾಗಿಲ್ಲ ಹದಿನೈದು.
ಹೌದು
ಅವಾಗ ಹುಟ್ಟಿ ಬಂದ ಬಳಕ ಈ ದೇವಿ ಕಡಾಯಿ ಎರಡು ಕಡಾಯಿ ಕೊಟ್ಟಾರ.
ಹೌದು ಹೌದು ಹೌದು.
ಈಗ ಇನ್ನೂ ನೋಡ್ಲಕ್ ಕಾಣಿಸ್ತದ.
ಹಾ ಹಾ.
ಇದು ಬಾಳ ದಿನ ಬ್ಯಾಡೋ ಹೈರಾಣ. ಶಿರಾಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಹೌದು.
ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಹೌದು.
ತೆರೆದ ಮಾಡಬ್ಯಾಡೋ ಹೈರಾಣ.
ತೆರೆದ ಮಾಡಬ್ಯಾಡೋ ಹೈರಾಣ. ಸಿರಡೋಣ ಸಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಸಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ತೆರೆದು ಮಾಡಬ್ಯಾಡೋ ಹೈರಾಣ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಹೂನೂರ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ತೆರೆದು ಮಾಡಬ್ಯಾಡೋ ಹೈರಾಣ. ತೆರೆದು ಮಾಡಬ್ಯಾಡೋ ಹೈರಾಣ. ಶಿರಡೋಣ ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟೆ ಕೋಟೆ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟೆ ಕೋಟೆ ನಮನ.
ಆ ಬೀಜ ಗುಂತಿ ಮ್ಯಾಲ ಮಾಳಿಂಗರಾಯ ಕುರಿಗಳು ಕಾಯ್ತಿದ್ದ ಪ್ರತಿದಿನ. ಆ ಉಡುಕ ಮರಿಗೊಳ್ಳಿಗೆ ಮಾರಿಯ ನೋಡಿ ಮುದ್ದ ಮಾಡುತ್ತಿದ್ದ ಮಾಳಣ್ಣ. ಯಾವತ್ತ ಘೋರವೇನ ಧ್ಯಾನ ಹತ್ತಲಿಲ್ಲ ಮಾಯಾದ ಬೆನ್ನ.
ಯಾವತ್ತ ಗುರುವಿನ ಧ್ಯಾನ ಹತ್ತಲಿಲ್ಲ ಮಾಯಾದ ಬೆಲ್ಲ.
ಯಾವತ್ತ ಘೋರವೇನ ಧ್ಯಾನ ಹತ್ತಲಿಲ್ಲ ಸಂಸಾರ ಬೆನ್ನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಹೂನೂರ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಮಾಡಬ್ಯಾಡೋ ಹೈರಾಣ. ಉಳಿ ಮಾರುವ ತೆರೆದ ಮಾಡಬ್ಯಾಡೋ ಹೈರಾಣ.
ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಆ ಬೀಜ ಗುಂತಿ ಮ್ಯಾಲ ಮಾಳಿಂಗರಾಯ ಕುರಿಗಳು ಕಾಯ್ತಿದ್ದ ಪ್ರತಿದಿನ.
ಹೌದು.
ಆ ಉಡುಕ ಮರಿಗಳಿಗೆ ಮಾರಿಯ ನೋಡಿ ಮುದ್ದ ಮಾಡತ್ತಿದ್ದ ಮಾಳಣ್ಣ.
ಹೌದು.
ಯಾವತ್ತ ಘೋರವೇನ ಧ್ಯಾನ ಹತ್ತಲಿಲ್ಲ ಮಾಯಾದ ಬೆನ್ನ.
ಯಾವತ್ತ ಗುರುವಿನ ಧ್ಯಾನ ಹತ್ತಲಿಲ್ಲ ಸಂಸಾರ ಬೆನ್ನ.
ಯಾವತ್ತ ಘೋರವೇನ ಧ್ಯಾನ ಹತ್ತಲಿಲ್ಲ ಮಾಯಾದ ಬೆನ್ನ. ಹೂನೂರ ಹೂನೂರ ಶುದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಹೌದು. ಹೌದು ಹೌದು.
ಕಾಣೂರ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಉರಿ ಮಾರುವ ಕರಗಳ ತೆರಳು ಮಾಡಬ್ಯಾಡ ಹೈರಾಣ. ಉರಿ ಮಾರಿ ಕರಗಳ ತೆರಳು ಮಾಡಬ್ಯಾಡ ಹೈರಾಣ. ಶಿರಡೋಣ ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಆ ಜೀವದ ಮ್ಯಾಲ ಆಸೆನೆ ಇಲ್ಲ, ರಾತ್ರಿ ಜಳಕಕ್ಕ ನಡೆದಾನ. ಆ ಹಾಲಿ ಹಳ್ಳದಾಗ ಕಳ್ಳೆಲ್ಲ ತೊಳೆದು ಕಂಟಿಗೆ ಮಾಳಪ್ಪ ಹಾಕ್ಯಾನ.
ಹೌದು.
ಕೌಲ ಮಾಡತ್ತ ಕಣ್ಣ ಹೊಳ್ಳಿ ಹೊಟ್ಟಿ ಒಳಗ ಹಾಕುತ್ತಾನ.
ಅವಲ ಮಾಡುತ್ತಿದ್ದ ಮಕ್ಕಳ ಒಳ್ಳೆ ಹೊಟ್ಟೆ ಒಳಗ ಹಾಕುತ್ತಾನ.
ಕೌಲ ಮಾಡತ್ತ ಕಣ್ಣ ಹೊಳ್ಳಿ ಹೊಟ್ಟೆ ಒಳಗ ಹಾಕುತ್ತಾನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ
ನಮನ.
ಹೂನೂರ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಉರಿ ಮಾರುವ ಕರಗಳ ತರ ಮಾಡಬ್ಯಾಡೋ ಹೈರಾಣ. ಉರಿ ಮಾರುವ ಕರಗಳ ತರದ ಮಾಡಬ್ಯಾಡ ಹೈರಾಣ.
ಶಿರಡೋಣ
ಶರಣೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಏಹೇ
ಶರಣೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಆಲಿ ಹಾ ಜೀವದ ಮ್ಯಾಲ ಆಸೆನೆ ಇಲ್ಲ, ರಾತ್ರಿ ಜಳಕಕ್ಕ ನಡೆದಾನ.
ಹೌದು.
ಆ ಹಾಲಿ ಹಳ್ಳದಾಗ ಕಳ್ಳೆಲ್ಲ ತೊಳೆದು ಕಂಟಿಗೆ ಮಾಳಪ್ಪ ಸಿಗಸ್ಯಾನ.
ಹೌದು.
ಕೌಲ ಮಾಡತ್ತ ಕಣ್ಣ ಹೊಳ್ಳಿ ಹೊಟ್ಟೆ ಒಳಗ ಹಾಕುತ್ತಾನ.
ಕೌಲ ಮಾಡುತ್ತಿದ್ದ ಮಕ್ಕಳ ಒಳ್ಳೆ ಹೊಟ್ಟೆ ಒಳಗ ಹಾಕುತ್ತಾನ.
ಕೌಲ ಮಾಡತ್ತ ಕಣ್ಣ ಹೊಳ್ಳಿ ಹೊಟ್ಟೆ ಒಳಗ ಹಾಕುತ್ತಾನ. ಶಿರಡೋಣ ಶುದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಹೂನೂರ ಶುದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಉರಿ ಮಾರುವ ಕರಗಳ ತರ ಮಾಡಬ್ಯಾಡೋ ಹೈರಾಣ. ಉರಿ ಮಾರುವ ಕರಗಳ ತರ ಮಾಡಬ್ಯಾಡೋ ಹೈರಾಣ. ಶರಣೋಣ ವೀರಣ್ಣ ನಿನಗ ಕೋಟೆ ಕೋಟೆ ನಮನ. ಸಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟೆ ಕೋಟೆ ನಮನ.
ಆ ತರ ತರದ ಹೂವ ಹರದು ಮಾಳಪ್ಪ ಹೂವಿನ ದುರ್ಡಿ ತುಂಬ್ಯಾನ.
ಹೌದು.
ಇರ್ಲಿ.
ಯಾವ ನನ್ನ ಈ ಊರಿನ ಗ್ರಾಮದ ಗುರು ಹಿರಿಯರಿಗೆ ಕೂಡ,
ಏನ್ ಮಾಡ್ಬೇಕತ್ರಿ?
ಇಲ್ಲಿ ಕೂಡಿರುವಂತ ಅಣ್ಣ ತಮ್ಮಂದಿರಿಗೆ ಕೂಡ ಈ ಸಿಂದಗಿ ಮೇಲಿನ ವತಿಯಿಂದ
ಹೌದು, ಅನಂತ ಅನಂತ ಕೋಟೆ ಭಕ್ತಿಯಿಂದ ವಂದನೆಗಳನ್ನು
ವಂದನೆಯನ್ನು ಸಲ್ಲಿಸಿ
ಹೌದು ಹೌದು.
ಒಂದ ಎರಡ ಮಾತ
ಎರಡು ಯಾಕೆ ನಾಲ್ಕು ಮಾತು ಹೇಳ್ಬಿಡ್ರಿ ಕಮ್ಮಂತಾವ್.
ಈ ದೇವಿ ಸತ್ಯ ಹೆಂಗದ ಅನ್ನೋದು ಹೇಳೋದು ಅದು.
ಹೆಂಗಪ್ಪ ಹೆಂಗದ ಸತ್ಯ?
ಈ ಸಂಜೆದಿಂದ ಹಿಡ್ಕೊಂಡು ಮುಂಜಾನೆ ಆರರವರೆಗೆ ನಮ್ಮ ಅವ್ವದೇವ್ರ ದೀಣಂಸರ ಹಾಕೋತ್ ಹೊಂಟಾರ, ದಂಡವತ್ತ ಹಾಕೋತ್ ಹೊಂಟಾರ.
ಹೌದು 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 ಹೌದು.
ಯಾಕ?
ಯಾಕೆಪ್ಪ?
ಅವ್ರ ಮನಸ್ಸಿನ ಮಾತ ಆಗಿ ಬಂದಿತ್ತು, ಭಕ್ತರ ಮನಸ್ಸ ದೇವರ ಮನಸ್ಸ ಒಂದಿತ್ತಂದ್ರೆ ಹಿಂಗಾಕ್ಕದ, ಇಲ್ಲಂದ್ರ ಆಗಲ್ಲ.
ಹೌದು ಹೌದು. ಆಗಲ್ಲ ಆಗಲ್ಲ. ಅದಕ್ಕೂ ನಂಬೆ ನಂಬೆಲ್ಲ ಮನವೇ ಹಂಬಲಿಸಿ ಕೆಡಬೇಡ.
ಹೆಂಗಾಗಿತ್ತು ಮಾತ?
ಹೆಂಗಪ್ಪ?
ಈ ಊರಿನ ಪಕ್ಕದ ಊರ ಯಾವೂರ?
ಹೌದು, ತಾಲೂಕು ಶಿರೋಳ.
ಹಾ, ಶಿರೋಳ ಗ್ರಾಮದಾಗ ಏನಾಗಿತ್ತಪ್ಪ ಅಂದ್ರ ಸತಿಪತಿಗೆ ಒಂದು ಚಿಂತೆ ಆಗಿತ್ತಮ್ಮ.
ಹೌದು. ಸತಿಪತಿಗೆ ಎಂತ ಚಿಂತೆಪ್ಪ ಅದು?
ಚಿಂತೆ ಅಂದ್ರೆ ಹೆಂಗ? ಹದಿನೈದು ವರ್ಷ ಆಯ್ತು ಮಕ್ಕಳಾಗಿಲ್ಲ, ಮಕ್ಕಳ ಚಿಂತೆ ಬಾಳ ಕೆಟ್ಟ.
ಹೌದು, ಪಟ್ಟ ಕಳೆದು ಹೋದ್ರು ಮಕ್ಕಳಿದ್ದಿಲ್ಲ.
ಹತ್ತು ಎಕರೆ ಆಸ್ತಿ ಹೋಲಿ ಚಿಂತೆ ಆಗಲ್ಲ,
ಹೌದು,
ಹತ್ತು ಎಕರೆ ಆಸ್ತಿ ಹೋಗ್ಲಿಕ್ಕರೆ ಆಗ ತಂದ ಹಾಗೆ ಊಟ ಮಾಡ್ಲಿ ಚಿಂತೆ ಆಗಲ್ಲ, ಮಕ್ಕಳ ಚಿಂತೆ ಅಟ್ಟ ಕೆಟ್ಟ ಕೂಡಿ.
ಆಸ್ತಿ. ಹೌದು ಹೌದು ಹೌದು.
ಎಲ್ಲಾ ದೇವ್ರಿಗೆ ಕೇಳಿದ್ರು, ಎಲ್ಲಾ ದವಾಖಾನೆ ಮುಗಿದು ಎಲ್ಲಾನೇ ಮುಗೀತು.
ಮೂಡಲಿ ಮುಣಗಲಿ ಹೋದ್ರೂ ಎಲ್ಲಿ ಸುದ್ದ ಆಗ್ಲಿಲ್ಲ.
ಹಗ್ಗ ತಗೊಂಡ್ ಗಿಡಕ್ಕೆ ಹೋಗೋದು ಒಂದೇ ಉಳಿತಮ್ಮ.
ಹೌದು ಹೌದು. ಅವಾಗ ಏನೈತಪ್ಪ ಅಲ್ಲಿ?
ಅವಾಗ ನೋಡು, ಆ ತಾಯಿ ಒಬ್ಬವನ್ನ ಈ ಊರಿನ ಭಕ್ತನ ಆ ಮಾತಿನಲ್ಲಿ ಅವ್ರಿಗೆ ಹೇಳ್ದನತ್ತ, ಆ ನಿಮ್ಗ ಸಂತಾನ ನಮ್ಮ ಊರ ದೇವಿ ಕೊಡ್ತಾಳ, ಆದ್ರೆ ನಮ್ಮ ದೇವ್ರಿಗೆ ನೀವು ಬಂದು ಹೋರತ್ತೆ ಹೇಳ್ದ ಒಳಕ ಅವ್ರು ಬಂದು ಈ ದೇವಿ ಬೇಡ್ಕೊಂಡು ಹೋದ್ರು.
ಹೌದು, ಏನಪ್ಪ ಅದು? ಹೌದು. ಅವಾಗ ಸತಿಪತಿ ಕೊಡಿ
ನೋಡವ ತಾಯಿ, ಎಲ್ಲಾನು ದೇವ್ರನ್ನು ಮುಗುದವ, ಕಲ್ಲಾನ ದೇವ್ರನ್ನು ಮುಗುದವ, ಮುಳ್ಳಾನ ದೇವ್ರನ್ನು ಮುಗುದವ, ದವಾಖಾನಿನ ಮುಗುದವ, ಚೀಟಿ ಚಿಪ್ಪಟಿನೂ ಮುಗುದಾವ.
ಎಲ್ಲ ಮುಗ್ದವು.
ಮಕ್ಕಳು ನಮಗಾಗಿಲ್ಲ, ಹದಿನೈದು ವರ್ಷ ಆಯ್ತು.
ಹೌದು ಹೌದು ಹೌದು.
ಆ ಮಕ್ಕಳು ಕೊಡುವಂತ ಶಕ್ತಿ ನಿನ್ನಲ್ಲಿ ಇತ್ತಂದ್ರ ಆ ಮಕ್ಕಳು ಕೊಡುವ ಹೇಳಿ ಬೇಡ್ಕೊಂಡ್ ತಿಳ್ಕೊಂಡ್ ಹೋದಳು.
ಹಾ, ಹೌದು ಹೌದು.
ಮುಂದ ಹೆಣ್ಮಗಳಿಗೆ ಒಂದು ಎರಡು ಮೂರು ತಿಂಗಳ ಮ್ಯಾಲ
ಪೂಜಾರಿ ಏನ್ ಹೇಳಿದಪ್ಪ ಅವಾಗ ಮಾತಾ? ಐದು ಅಮಾಸೆ ನೀವು ಬಿಡಲ್ದ ಬರಬೇಕು, ಅವಾಗ ನಿಮಗ ಮಕ್ಕಳ ಸಂತಾನ ಆಗ್ತಾವ ಅಂತ ಹೇಳಿದಾಗ.
ಹಾ ಐದು ಅಮಾಸಿ ನೀವು ಬಂದೆಪ್ಪ ಅಂದ್ರ ನಿಮಗ ಮಕ್ಕಳ ಆಗೇ ಅಕ್ಕ ಅಂತ ಹೇಳಿದ್ರು.
ಹೌದು ಹೌದು. ಅವಾಗ
ಅವಾಗ ಒಂದು ಮೂರು ಎರಡು ಮೂರು ತಿಂಗಳಿಗೆ
ಒಂದು ಅಮಾ ಅಮಾಸೆ ಕಳಿತು, ಎರಡು ಅಮಾಸೆ ಕಳಿತು, ಮೂರನೇ ಅಮಾಸೆಗೆ ಏನಾಯ್ತು?
ನೀ ನೆನಪಿಟ್ಟಿ ನೋಡು ಪೂರ.
ಹ್ಞೂ ಹೌದು ಹೌದು.
ಅಂದ್ರ
ಇರ್ಲಿ. ಮೂರನೇ ಅಮಾಸೆ ಏನೈತಪ್ಪ ಅಲ್ಲಿ?
ಮೂರನೇ ಅಮಾಸಿಗೆ ಬಂದ್ರು, ಚಲೋದಾಯ್ತು.
ಹೌದು,
ಆ ತಾಯಿ ನಮಗ್ ಚಲೋದ ಮಾಡ್ಯಾಳ ತಿಳ್ಕೊಂಡು ಬಹಳ ಖುಷಿ ಆಯ್ತಮ್ಮ.
ಖುಷಿ ಆಯ್ತು.
ಖುಷಿ ಆಯ್ತು. ಮುಂದ ಆರೇಳು ತಿಂಗಳು ಹೋಯ್ತು.
ಹಾ ಹಾ ಹಾ
ಆರೇಳು ತಿಂಗಳು ಹೋದ ಬಳಿಕ ದವಾಖಾನೆ ತೋರಿಸಿದ್ರತ್ತ.
ಹೌದು ಹೌದು. ಅವಾಗ
ದವಾಖಾನೆ ಒಳಗೆ ಹೇಳಿದ್ರು, ಆ ತಾಯಿ ಹೊಟ್ಟಿ ಒಳಗ ಮೂರು ಕೂಸಿದ್ದು ಅತ್ತ.
ಹಾ ಹಾ ಹೌದು, ಒಂದಲ್ಲ ಎರಡಲ್ಲ ಮೂರು ಕೂಸುಗಳು.
ಗಾಬರಿ ಆದ್ರವ್ರು.
ಹಾ ಹಾ ಹಾ
ತಾಯಿ ಮೂರು ಕೂಸಿನ ನಾವಂತರ ನೋಡಿಲ್ಲ, ನಿನ್ನ ಹೊಟ್ಟಿ ಒಳಗ ಮೂರು ಕೂಸವ ಅಂದ್ರೆ ಅದಂತದ್ದು ಇರ್ಬೇಕು.
ಹೌದು ಹೌದು.
ಅವಾಗ ಅವ್ರು ಗಾಬರಿಯಾಗಿ ಬಂದು ದೇವಿ ಬೇಡ್ಕೊಂಡ್ರು.
ಇತರ ಜೋಪಾನ ಮಾಡೋದು ಹೆಂಗ, ಇತರ ಸಲುವುದು ಹೆಂಗ?
ಮೂರು ಮಕ್ಕಳು ಮಾಡೋದು ಹೆಂಗ?
ಹೌದು ಹೌದು
ಒಂದ್ ಮಾಡ್ಬೇಕಾದ್ರೆ ರಗಡಾಗ್ತದ, ಎರಡು ಮಾಡ್ಬೇಕಾದ್ರೆ ತೀರಾ ಹೆಚ್ಚಿಂದ ಆಯ್ತು.
ಹೌದು ಹೌದು.
ಅದ್ರಾಗ ಮೂರು ಮಕ್ಕಳು ನನ್ನ ಹೊಟ್ಟಿ ಒಳಗೆ ಇಟ್ಟುಕೊಂಡು ಮೂರು ಮಕ್ಕಳು ಹೆಂಗ ಸಲುವಲೆ ತಾಯಿ ಕೇಳಿದಾಗ ತಾಯಿ ಹೇಳ್ದಲತ್ತ ನೋಡ್ರಿ,
ಏನಪ್ಪ ಏನು ಮಾತದು?
ಒಂದ್ ಕರಗಿಸಿ ಎರಡು ಕೊಡ್ತೀನಿ, ಚಿಂತಿ ಮಾಡಬೇಡ ಮಗಳ ಹೋಗ ಹೋಗಂದ್ರು.
ಹೌದು ಹೌದು. ಅವಾಗ ಏನೈತಪ್ಪ ಅಲ್ಲಿ?
ಚಿಂತಿ ಮಾಡಬೇಡ ಮಗಳ, ನೀ ಹೋಗು, ಒಂದ್ ಕರಗಿಸಿ ಎರಡು ಕೊಡ್ತೀನಿ ಅಂದ್ರು.
ಹೋಗು. ಹಾ,
ಅದು ಯಾರದಿಂದ ಆಗ್ತದ? ದೇವಿದಿಂದ ಆಗ್ತದ.
ಮುಂದ ಒಂದು ಗಂಡ ಒಂದು ಹೆಣ್ಣ.
ಒಂದು ಗಂಡ ಒಂದು ಹೆಣ್ಣು ಹುಟ್ಟಿ ಬಂದು, ಅವಾಗ ಆ ಹುಟ್ಟಿ ಬಂದ ಬಳಕ ಈ ದೇವಿ ಕಡಾಯಿ ಎರಡು ಕಡಾಯಿ ಕೊಟ್ಟಾರ.
ಹೌದು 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 ಹೌದು.
ಈಗ ಇನ್ನೂ ನೋಡ್ಲಕ್ ಕಾಣಿಸ್ತದ.
ಹಾ ಹಾ
ಇದು ಬಹಳ ದಿನಸಿನ ಪಾವಾಡಲ್ಲ.
ಈಗ ಇತ್ತಿತ್ಲಾಗೆ.
ಹಾ, ಈ ಕಡೆ ಮಾನೆಮಿ ಹಿಡ್ಕೊಂಡ್ ಈ ಕಡೆ
ಹೌದು,
ಆಗಿತ್ತಂತ ಆಗಿರ್ತಕ್ಕಂಥ ಪಾವಾಡ.
ದೊಡ್ಡ ಶಕ್ತಿ ಅದ.
ಹಾ, ನಾವು ಗಾಬರಿ ಆದೇವು, ನೋಡ್ದೆವು.
ಹೌದು.
ಆ ಹೊಸ ಇದೇ ವರ್ಷ ತಂದಿರ್ಬೇಕು ಕಡಾಯಿ ಅಂದೇವು ನಾವು.
ಹಾ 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 ಹೌದು ಹೌದೌದು.
ಹಾ, ಆ ಅಣ್ಣಾರು ಬಂದು ಹೇಳಿದ್ರು, ನಮಗೆ ಭಾಳ ಸಂತೋಷ ಆಯ್ತು. ಇರ್ಲಿ, ಎಲ್ಲಿಗೆ ಬಂದದಪ್ಪ?
ಹಾ, ಇನ್ಕ ಕಲ್ಲಿಗೆ ಬಂದವ್ರಲ್ಲ.
ಏ ತರ ತರದ ಹೂವ ಹರಿದು ಮಾಳಪ್ಪ ಹೂವಿನ ತುರಡಿ ತುಂಬ್ಯಾನ, ಹಾಶಿತಾಳ ಬಿಂದಿಗಿ ಹೊತ್ತು ಮಾಳಪ್ಪ ಕೈಯಾಗ ಬೆತ್ತ ಹಿಡದಾನ, ಜಡಿ ಟಪ್ಪಿಗೆ ತಲೆಗೆ ಹಾಕ್ಯಾನ, ಹಲಿ ಹಳ್ಳ ಬಿಟ್ಟು ನಡೆದಾನ.
ಹಲೋ ಜಡಿ ಟಪ್ಪಿಗೆ ತಲೆಗೆ ಹಾಕ್ಯಾನ, ಹಾಲಿ ಹಳ್ಳ ಬಿಟ್ಟು ನಡೆದಾನ.
ಜಡಿ ಟಪ್ಪಿಗೆ ತಲೆಗೆ ಹಾಕ್ಯಾನ, ಹಲಿ ಹಳ್ಳ ಬಿಟ್ಟು ನಡೆದಾನ. ಶಿರುಡೋಣ ಶುದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರುಡೋಣ ಶುದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಉರಿ ಮಾರಿ ಒಗ್ಗರಗಳ್ಳ ದರ್ದ ಮಾಡಬ್ಯಾಡೋ ಹೈರಾಣ. ಉರಿ ಮಾರಿ ಒಗ್ಗರಗಳ್ಳ ದರ್ದ ಮಾಡಬ್ಯಾಡೋ ಹೈರಾಣ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟೆ ಕೋಟೆ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಆ ಶಿರಡೋಣ ಮಟ್ಕ ಬಂದು ನಿಂತನ ಶೀತಾಳ ಬಿಂದಿಗೆ ಇಳುವ್ಯಾನ. ಹೇ ಅಂಗಾಳ ಪಾವನ ಮಾಡಿ ನನ್ನಪ್ಪ ತೊಂಗಾಳ ಪತ್ತರಿ ಇಳುವ್ಯಾನ. ಒತ್ತಿ ವರಸೆ ತೆಕ್ಕಿ ತೊಳೆದಾನ ಯಾವತ್ತು ಗುರುವಿಂದ ಮಾಡಿ ಧ್ಯಾನ.
ಒತ್ತಿ ವರಸ ತೆಕ್ಕಿ ತೊಳೆದಾನ ಯಾವತ್ತು ಕಾಯವ ಗುರು ನೀನ.
ಹೊತ್ತಿ ವರಸೆ ತೆಕ್ಕಿ ತೊಳೆದಾನ ಯಾವತ್ತು ಕಯವ ಗುರು ನೀನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಉರಿ ಮಾರಿ ಗರಗಳ್ಳ ದರ್ದ ಮಾಡಬ್ಯಾಡ ಹೈರಾಣ. ಉರಿ ಮಾರಿ ಗರಗಳ್ಳ ದರ್ದ ಮಾಡಬ್ಯಾಡ ಹೈರಾಣ. ಸಿರಡೋಣ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಸಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಆ ಶಿರಡೋಣ ಮಟ್ಕ ಬಂದು ಮಾಳಪ್ಪ ಶೀತಾಳ ಬಿಂದಿಗೆ ಇಳುವ್ಯಾನ. ಆ ಅಂಗಾಳ ಪಾವನ ಮಾಡಿ ನನ್ನಪ್ಪ ತೊಂಗಾಳ ಪತ್ತರಿ ಇಳುವ್ಯಾನ. ಒತ್ತಿ ವರಸ ತೆಕ್ಕಿ ತೊಳೆದಾನ ಯಾವತ್ತು ಕಯವ ಗುರು ನೀನ.
ಒತ್ತಿ ವರಸ ತೆಕ್ಕಿ ತೊಳೆದಾನ ಯಾವತ್ತು ಕಾಯವ ಗುರು ನೀನ.
ಹೊತ್ತಿ ವರಸ ತೆಕ್ಕಿ ತೊಳೆದಾನ ಯಾವತ್ತು ಕಯವ ಗುರು ನೀನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಉರಿ ಮಾರಿ ಗರಗಳ್ಳ ದರ್ದ ಮಾಡಬ್ಯಾಡ ಹೈರಾಣ. ಉರಿ ಮಾರಿ ಗರಗಳ್ಳ ದರ್ದ ಮಾಡಬ್ಯಾಡ ಹೈರಾಣ.
ಏ
ಸಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಆ ಏಳು ಅಡಿ ದೂಪರ್ತಿ ಹಿಡದು ಮಾಳಪ್ಪ ಅಗ್ಗಣಿ ಕೆಂಡಲ ಹಾಕ್ಯಾನ. ಆ ಐದಿಡಿ ಹೋಮ ಮೂರಿಡಿ ಗುಗ್ಗುಳ ಕೆಂಡಾದ ಒಳಗ ಸುರಿವ್ಯಾನ.
ಶಿವ ಎಂದ ಶಿವನಿಗೆ ಬೆಳಗ್ಯಾನ, ಹರ ಅಂದು ಗುರುವಿಗೆ ಬೆಳಗ್ಯಾನ.
ಶಿವ ಎಂದ ಶಿವನಿಗೆ ಬೆಳಗ್ಯಾನ, ಹರ ಎಂದ ಗುರುವಿಗೆ ಬೆಳಗ್ಯಾನ.
ಶಿವ ಎಂದ ಶಿವನಿಗೆ ಬೆಳಗ್ಯಾನ, ಹರ ಅಂದು ಗುರುವಿಗೆ ಬೆಳಗ್ಯಾನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗೆ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ
ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಮನದಾಗ ಮನೆಯ ಮಾಡಿಕೊಳ್ತೆ ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆಯ ಮಾಡಿಕೊಳ್ತೆ ಮರಿಲಾಕ ಹೊಸದಲ್ಲ ಪ್ರೀತಿ. ನೀನಲ್ಲ ನೀನಲ್ಲ ಪಾತರಗಿತ್ತೆ ನಿನಗ್ಯಾಂಗ ನೆನಪರಲೆ. ನೀನಲ್ಲ ಪಾತರಗಿತ್ತೆ ನಿನಗ್ಯಾಂಗ ನೆನಪರಲೆ.
ಏಳಾಡಿದು ಪರ್ತಿ ಹಿಡದು ಮಾಳಪ್ಪ, ಏಳಾಡಿದು ಪರ್ತಿ ಹಿಡದು ಮಾಳಪ್ಪ, ಅಗ್ಗಣಿ ಕೆಂಡಲ ಸುರ್ವ್ಯಾನ. ಐದಿಡಿ ಹೋಮ ಮೂರಿಡಿ ಗುಗ್ಗುಳ ಕೆಂಡಾದ ಒಳಗ ಸುರ್ವ್ಯಾನ. ಶಿವ ಎಂದ ಶಿವನಿಗೆ ಬೆಳಗ್ಯಾನ, ಹರ ಅಂದು ಗುರುವಿಗೆ ಬೆಳಗ್ಯಾನ.
ಶಿವ ಎಂದ ಶಿವನಿಗೆ ಬೆಳಗ್ಯಾನ, ಹರ ಎಂದ ಗುರುವಿಗೆ ಬೆಳಗ್ಯಾನ.
ಶಿವ ಎಂದ ಶಿವನಿಗೆ ಬೆಳಗ್ಯಾನ, ಹರ ಅಂದು ಗುರುವಿಗೆ ಬೆಳಗ್ಯಾನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಉರಿ ಮಾರಿ ಗರಗಣ್ಣ ತಲ್ಲ ಮಾಡಬ್ಯಾಡ ಹೈರಾಣ. ಉರಿ ಮಾರಿ ಗರಗಣ್ಣ ತಲ್ಲ ಮಾಡಬ್ಯಾಡ ಹೈರಾಣ. ಶರಣೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶರಣೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಸಿಂದಿಗಿ ಊರಾಗ ಹೆಗ್ಗೇರಿ ಸಿದ್ಧ ಎಂಬೂಳ ಜಾಗದಾಗ ನೆನದಾನ. ಆ ಹತ್ತು ಹುಡುಗರು ಸತ್ಯ ಸಂಘದಾಗ ಯಾವತ್ತು ಮಾಡ್ತೀವಿ ಗುಣಗಾನ. ಮಾಸ್ತರ್ ಬರದ ಕವನ ಮೀನಿಗೆ ಹಾಕಿದಂಗೊತ್ತ ಮಘಾಣ.
ಮಾಸ್ತರ್ ಬರದ ಈ ಕವನ ಮೀನಿಗೆ ಒಗದಂಗ ಗಾಣ.
ಪುತಳಿ ಮಾಸ್ತರ್ ಬರದ ಏ ಕವನ, ಮೀನಿಗೆ ಹಾಕಿದಂಗು ಗಾಣ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಉರಿ ಮಾರಿ ಗರಗಣ್ಣ ತರ ಮಾಡಬ್ಯಾಡ ಹೈರಾಣ.
ಏ
ಉರಿ ಮಾರಿ ಗರಗಣ್ಣ ತರ ಮಾಡಬ್ಯಾಡ ಹೈರಾಣ. ಎರಡು ಸಿದ್ಧ ಬೀರಣ್ಣ ನಿನಗ ಕೋಟೆ ಕೋಟೆ ನಮನ. ಶರಣೋಣ ಸಿದ್ಧ ಬೀರಣ್ಣ ನಿನಗ ಕೋಟೆ ಕೋಟೆ ನಮನ.
ಆ ಸಿಂದಿಗಿ ಊರಾಗ ಹೆಗ್ಗೇರಿ ಸಿದ್ಧ ಎಂಬೂಳು ಜಾಗದಾಗ ನೆನದಾನ. ಆ ಹತ್ತು ಹುಡುಗರು ಸತ್ಯ ಸಂಘದಾಗ ಯಾವತ್ತು ಮಾಡ್ತೇವೆ ಗುಣಗಾನ. ಪುತಳಿ ಮಾಸ್ತರ್ ಬರದ ಏ ಕವನ, ಮಿನಿ ಹೊಗದ ಅಂಗೋ ತಮ್ಮ ಗಾಣ.
ಭೂತ ಮಾಸ್ತರ್ ಬರದ ಕವನ ಮೀನಿಗೆ ಒಗದಂಗೋ ಗಾಣ.
ಪುತಳಿ ಮಾಸ್ತರ್ ಬರದ ಏ ಕವನ, ಮೀನಿಗೆ ಒಗದ ಹಂಗ ಗಾಣ. ಶಿರುಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಶಿರುಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಮನದಾಗ ಮರಿಯ ಮರಿ ಕುಂತೆ ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮರಿಯ ಮರಿ ಕುಂತೆ ಮರಿಲಾಕ ಹೊಸದಲ್ಲ ಪ್ರೀತಿ. ನೀನಲ್ಲ ನೀನಲ್ಲ ಪಾತರಗಿತ್ತೆ ನಿನಗ್ಯಾಂಗ ನೆನಪರಲೆ.